ಹಾಗೆ ಇನ್ನೊಂದು ಕೇಳ್ಕೊಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸರಾಗೋಣ ಪೈರಸಿ ಮಾಡೋದು ನಮಗೂ ಒಂದು ತಪ್ಪಾಗುತ್ತೆ ಇಲ್ಲ ಆಲ್ ಥ್ಯಾಂಕ್ ಅದು ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಅಪ್ಪಿ ತಪ್ಪಿಸಿ ಹಾಕೊಂಡ್ರಿ ಇಲ್ಲ ಗೊತ್ತಾಗ್ತಾರೆ ನಾನೇನು ಹೇಳಿ ಯಾರಾದ್ರೂ ಸುಮ್ಮನೆ ಆ ದಿನ್ ಫೋಟೋ ಯಾರು ಅಪ್ ಮಾಡಿ ಅಪ್ಲೋಡ್ ಮಾಡ್ತಾರೆ ನಿಮಿಟಿನ ದಿಸ್ ದಯವಿಟ್ಟು ಆ ಪರಿಸ್ಥಿತಿಗೆ ತಗೋಬೇಡ್ರಿ ತಂದ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನೂ ಇದೆ ನೀವು ಹಾಕಿದೀನಿ ಮರಳಿಗೆ ಇನ್ನೊಂದು ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟೇ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಭಾವನೆ ಏನು ಅನಿಸುತ್ತೆ ಸೊ ದಯಮಾಡಿ ಈ ಕನ್ನಡ ಚಿತ್ರನ ಬೆಳೆಸಿ ಅಂತ ಕೇಳ್ಕೊಳ್ತಾ ಯಾರ್ಯಾರು ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಯಾರ್ಯಾರ ರೀಲ್ಸ್ಗಳಲ್ಲಿ ಹಾಕ್ತಾ ಇದಾರೆ ಯಾಕಂದರೆ ಕನ್ನಡ ಸಿನಿಮಾ ಯಾವುದೂ ಬೇರೆ ಭಾಷೆ ಸಿನಿಮಾ ಮಾಡಿಲ್ಲ ಸ್ವಾಮಿ ನಮ್ಮ ಮಣ್ಣಿನ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಬಿಟ್ಟು ಯಾಕಂದರೆ ನೀವು ಮಾಡ್ತಿರೋದು ಈ ಕರ್ನಾಟಕದಲ್ಲೇ ಇದ್ದೀರ ಇಲ್ಲೇ ಓಡಾಡ್ತಾ ಇದ್ದಾರೆ ಸೊ ಮಣ್ಣಿಗೆ ನೀವು ಬೆಲೆ ಕೊಡಲಿಲ್ಲ ಅಂದ್ರೆ ಹೇಗೆ ದಯಮಾಡಿ ಪರಿಸ್ಥಿತಿ ಕೊಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರೆ ಮಾಡೋರಿಗೆ ದಯಮಾಡಿ ಪ್ಲೀಸ್ ಸಿಕ್ಕಾಪಟ್ಟರೆ ಹತ್ರ ಟಾಟಾ ಬಿಸಿ